ಬೆಳಿಗ್ಗೆ ಎದ್ದಿದ ತಕ್ಷಣ ನಾನು ರೆಡಿ ಆಗಿಬಿಟ್ಟು ನಮ್ಮ ಅಪ್ಪಾಜಿ ಕರ್ಕೊಂಡ್ಬಂದು ಬಿಟ್ಟಿದ್ದು ರೈಲ್ವೆ ಸ್ಟೇಷನಿಗೆ. ರೈಲ್ವೆ ಸ್ಟೇಷನಿಗೆ ಬಂದಿದ ತಕ್ಷಣ ಇಲ್ಲಿ ನೋಡಿದ್ರೆ ಬಿಸಿಲು ಹಾಗೂ ಚಳಿನ ಕಾಂಬೋ ಆಫರ್ ಬೆಳಗ್ಗೆ ಬೆಳಗ್ಗೆ ನಡೀತಾ ಇತ್ತು. ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಬಂದಿದ ತಕ್ಷಣ ನನ್ನ ಅರಸೀಕೆರೆ ಪ್ಯಾಸೆಂಜರ್ ಕರೆಕ್ಟ್ ಟೈಮಿಗೆ ಬಂದಿದೆಯಲ್ಲ ಅಂತ ಹೇಳ್ಬಿಟ್ಟು ಖುಷಿ. ಸ್ಲೀಪರ್ ಅಲ್ಲಿ ಧೂಳಿತ್ತು, ಅದನ್ನ ಒರೆಸ್ಕೊಂಡು ಆರಾಮಾಗಿ ಮಲ್ಕೊಂಡ್ ಬಂದೆ. ಪ್ರತಿದಿನ ನಾನು ಹೋಗುವಂತ ಟ್ರೈನ್ ಅಲ್ಲಿ ಇವ್ರನ್ನ ನೋಡ್ತೀನಿ. ಇವರಿಗೆ ಕಣ್ ಕಾಣೋದಿಲ್ಲ ಅಂತ ಅಂದ್ರೂ ಆರಾಮಾಗಿ ಟ್ರೈನ್ ಅಲ್ಲಿ ಪಾಸ್ ಕವರ್ ಬಿಸ್ನೆಸ್ ನ ಮಾಡ್ತಾರೆ. ಪಾಸ್ ಕವರ್ಗಳು, ಕೀ ಚೈನ್ಗಳು ಎಲ್ಲ ದೊರೆಯುತ್ತೆ. ಅಷ್ಟೇ ಏನಾದ್ರು ಬೇರೆಯವ್ರಿಗೆ ಆಗ್ತಾ ಇದ್ರೆ ಡೌ ಮಾಡ್ಕೊಂಡು ಭಿಕ್ಷೆ ಬಿಡ್ತಾ ಇದ್ರು. ಆದ್ರೆ ಇವರು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಸೊ ಇವ್ರ ಹತ್ರನು ಏನಾದ್ರು ಒಂದ್ ತಗೊಳ್ಳಿ. ಸೊ ಅವ್ರನ್ನ ನೋಡ್ಕೊಂಡು ನಾನ್ ಬಂದಿದ್ದು ಆಫೀಸಿಗೆ. ಆಫೀಸಿಗೆ ಬಂದಿದ ತಕ್ಷಣ ತಿಂಡಿ ತಿನ್ಕೊಂಡು ಕೆಳಗಡೆ ಹೋಗಿ ಕೆಲಸ ಮಾಡ್ಕೊಂಡು 2:30 ಆಗಿದ ತಕ್ಷಣ ಮತ್ತೆ ಮೇಲ್ಗಡೆ ಬಂದು ಊಟ ಮಾಡ್ಕೊಂಡು ಮತ್ತೆ ಕೆಳಗಡೆ ಹೋಗ್ಬಿಟ್ಟು ಕೆಲಸ ಮಾಡ್ಕೊಂಡು 5 ನಿಮಿಷ ಫ್ರೀ ಆಗೋಣ ಅಂತ ಹೊರಗಡೆ ಬಂದೆ. ಹೊರಗಡೆ ಬಂದಿದ ತಕ್ಷಣ ನಮ್ಮ ಆಫೀಸ್ ಪಕ್ಕದಲ್ಲಿರುವಂತಹ ಒಂದು ಅಂಗಡಿಲಿ ಎಗ್ ಪಪ್ಸ್ ತಗೊಂಡು ತಿನ್ಕೊಂಡು ಕೆಲಸ ಮುಗಿಸ್ಕೊಂಡು ರೈಲ್ವೆ ಸ್ಟೇಷನ್ ಬಂದೆ. ರೈಲ್ವೆ ಸ್ಟೇಷನ್ ಟ್ರೈನ್ ಬಂದಿದ ತಕ್ಷಣ ಹತ್ಕೊಂಡು ಇಲ್ಲಿ ನೋಡಿದ್ರೆ ಫುಲ್ ಆಗಿದ್ದಾರೆ ಜನ. ಮೇಲ್ಗಡೆ ನಾನು ಸ್ಲೀಪರ್ ಅಲ್ಲಿ ಕುತ್ಕೊಂಡಿದ್ದೀನಿ. ಸೊ ತುಮಕೂರು ಬಂದಿದ ತಕ್ಷಣ ಹೇಳ್ಕೊಂಡು ಅಲ್ಲಿಂದ ಹೊರಗಡೆ ಬಂದಿದ ತಕ್ಷಣ ಹೇಳ್ಕೊಂಡು ಮನೆಗೆ ಹೋಗಿ ಊಟ ಮಾಡ್ಕೊಂಡು ಆರಾಮಾಗಿ ಮಲ್ಕೊಂಡೆ ಗುರು.